ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಎಂದು ಭಾವಿಸ್ತಾ ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ವ್ಲಾಗನ್ನು ಸ್ಟಾರ್ಟ್ ಮಾಡೋಕ್ಕೂ ಮೊದಲು ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮುಂದೆ ಹಾಕೋ ವಿಡಿಯೋಗಳು ನಿಮಗೆ ಮೊದಲೇ ನೋಟಿಫಿಕೇಷನ್ ಬರುತ್ತೆ, ಈಸಿಯಾಗಿ ವಾಚ್ ಮಾಡ್ಬೋದು. ಅವತ್ತಿನ ವಿಡಿಯೋನ ಅವತ್ತೇ ನೋಡ್ಬೋದು ಅಂತ ಅಷ್ಟೇ. ಬನ್ನಿ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಇವತ್ತು ಬಂದು ಸಿದ್ದು ತುಂಬ ಹುಡುಕ್ಬಿಟ್ಟು ಒಂದು ಪಾರ್ಕ್ ಹುಡುಕಿದ್ದಾರೆ. ತುಂಬ ಅಂದರೆ ತುಂಬ ಚಿಕ್ಕ ಪಾರ್ಕು. ಅಪ್ಪನ ಆಟಾಡ್ಸೋಣ ಅಂತ ಹೋದ್ವಿ, ಅವನು ಆಟ ಆಡ್ತಾ ಇರಲ್ಲ, ಅವ್ರ ಅಪ್ಪನ ಜೊತೆ ಕೂತ್ಕೊಂಡು ಆಟ ಆಡ್ತಿದ್ದಾನೆ. ನಾನು ಸ್ವಲ್ಪ ಹೊತ್ತು ವರ್ಕೌಟ್ ಮಾಡೋತಾವು ಎಕ್ಸಸೈಸ್ ಮಾಡ್ತಾರಲ್ಲ, ಅಲ್ಲಿ ಸ್ವಲ್ಪ ಹೊತ್ತು ವರ್ಕೌಟ್ ಮಾಡಿಬಿಟ್ಟು ನೀನು ವಿಡಿಯೋ ಮಾಡ್ಕೊತಾ ಇದ್ದೆ. ನೋಡಿ ಈ ಅಮ್ಮ ಹೆಂಗೆ ಆಡ್ತಿದ್ದಾರೆ, ಚಿಕ್ಕ ಮಕ್ಳ ಥರ ಒಳ್ಳೆ ಫಾಸ್ಟಿಗೆ ಕಾಲು ಎತ್ಕೊಂಡು ಆಡ್ತಿದ್ದಾರೆ. ತುಂಬ ನಗು ಬಂದ್ಬಿಡ್ತು ನನಗೆ. ಫ್ರೆಂಡ್ಸ್, ಇವತ್ತೊಂದು ರೆಸಿಪಿನ ಶೇರ್ ಮಾಡ್ಕೋಬೇಕು ಅಂತಿದ್ದೀನಿ. ಅದೇನೆಂದರೆ ಮೆಂತ್ಯ ಪಲಾವು. ನಾನು ಯಾವ ಥರ ನನ್ನ ಸ್ಟೈಲಲ್ಲಿ ಯಾವ ಥರ ಮಾಡ್ಕೊತೀನಿ ಅಂತ ಶೇರ್ ಮಾಡ್ಕೊತಾ ಇದ್ದೀನಿ. ಇವಾಗ ಮೆಂತ್ಯ ಪಲಾವ್ ಮಾಡೋದಕ್ಕೆ ಒಂದು ಅರ್ಧ ಕಟ್ಟಷ್ಟು ಮೆಂತ್ಯ ಸೊಪ್ಪಿನ ತೊಗೊಂಡಿದ್ದೀನಿ, ಫ್ರೆಶ್ ಆಗಿರೋದು. ಅದಾದಮೇಲೆ ಮೀಡಿಯಮ್ ಸೈಜ್ ಇರೋ ಟೊಮೊಟೊ, ಒಂದು ಹತ್ತರಿಂದ ಹನ್ನೊಂದು ಕರಿಬೇವಿನ ಎಲೆ, ಒಂದೇ ಮೀಡಿಯಮ್ ಸೈಜ್ ಎರಡು ಈರುಳ್ಳಿ ತೊಗೊಂಡಿದ್ದೀನಿ. ಅದಾದಮೇಲೆ ಇವಾಗ ರುಬ್ಬೋದಕ್ಕೆ ಕಾಯಿ ತುರಿ ಒಂದೆರಡು ಪೀಸಷ್ಟು ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ ಏನಕ್ಕೆ ಅಂದರೆ ಗ್ರೀನ್ ಮಸಾಲ ರುಬ್ತೀನಲ್ಲ, ಅದು ಯಾವುದೇ ರೀತಿ ಕಲರ್ ಚೇಂಜ್ ಆಗದೇ ಇರಲಿ ಅಂತ ತೊಗೊಂಡಿದ್ದೀನಿ ಒಂದು ನಾಲ್ಕೈದು ಪೀಸು. ಅದಾದಮೇಲೆ ಒಂದು ಏಳರಿಂದ ಎಂಟು ಹಸಿಮೆಣ್ಸಿನ್ಕಾಯಿ. ಖಾರಕ್ಕೆ ನಾನು ಯಾವುದೇ ಥರ ಸ್ಪೈಸಸ್ ಯೂಸ್ ಮಾಡಿಲ್ಲ, ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಅಷ್ಟೇ ಯೂಸ್ ಮಾಡಿರೋದು. ಆಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಸ್ವಲ್ಪ ಸೋಂಪು. ಸೋಂಪು ಏನಕ್ಕೆ ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಲ್ವಾ, ಅದಕ್ಕೇ ಗ್ಯಾಸ್ಟ್ರಿಕ್ ಆಗಬಾರ್ದು ಅಂತ ನಾನು ಹಸಿಮೆಣ್ಸಿನ್ಕಾಯಿ ಯಾವುದಕ್ಕೆ ರುಬ್ಬಕ್ಕೆ ಹಾಕ್ತೀನಿ ಅದಕ್ಕೆಲ್ಲ ಸೋಂಪು ಯೂಸ್ ಮಾಡ್ತೀನಿ ಮಸಾಲ ಐಟಮ್ಗೆ. ಜೀರ್ಣ ಆಗುತ್ತೆ ಮತ್ತು ಗ್ಯಾಸ್ಟ್ರಿಕ್ ಆಗೋಲ್ಲ ಅಂತ. ಅದಾದಮೇಲೆ ಒಗ್ಗರಣೆಗೆ ಪಲಾವ್ ಸ್ಪೈಸಸ್ ತೊಗೊಂಡಿದ್ದೀನಿ. ಇದು ಬಂದು ಇದು ಬೀ ಇದು ಬೀನ್ಸು, ಸಾರಿ ಬೀನ್ಸ್ ಅಂತೀನಿ, ಇದು ಬಟಾಣಿ ಕಾಳು ತೊಗೊಬಂದಿರೋದು. ಕಲರ್ ಕಟ್ಟಿದ್ದಾರೆ ನೋಡಿ, ಎಷ್ಟು ಕಲರ್ ಬಿಟ್ಟಿದೆ. ಅದನ್ನು half an hour one hour ನೆನೆಸ್ಬಿಟ್ಟು ಆಮೇಲೆ ಯೂಸ್ ಮಾಡ್ಕೊಳ್ಬೇಕು, ತೊ ಚೆನ್ನಾಗಿ ತೊಳೆದ್ಬಿಟ್ಟು. ಬೀನ್ಸ್ ಇದು ಸಾರಿ ಬಟಾಣಿ ಕಾಯಿ ತಂದರೆ ಹಾಗೆ ಯೂಸ್ ಮಾಡ್ಕೊಳ್ಳಿ. ಈ ಥರ ಕಾಳುಗಳು ತಂದರೆ ಸ್ವಲ್ಪ ಹೊತ್ತು ನೆನೆಸಿ ಚೆನ್ನಾಗಿ ತೊಳೆದು ಯೂಸ್ ಮಾಡ್ಕೊಳ್ಳಿ. ಅದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ, ಒಂದು ನಿಂಬೆಹಣ್ಣು ತೊಗೊಂಡಿದ್ದೀನಿ. ಅದೆಲ್ಲ ಆದಮೇಲೆ ಒಂದೂವರೆ ಲೋಟ ಅಷ್ಟು ಅಕ್ಕಿನ ತೊಳೆದು ನೆನೆಸಿಟ್ಟಿದ್ದೀನಿ. ಈ ಒಗ್ಗರಣೆ ಎಲ್ಲ ಹಾಕೋ ಅಷ್ಟರಲ್ಲಿ ನೆಂದ್ಕೊಳ್ಳಿ ಅಂತ ಅಕ್ಕಿ ನೆನೆಸಿ ಮಾಡಿದ್ ಮಾಡೋದ್ರಿಂದ ಉದುರು ಉದುರುಗಾಗುತ್ತೆ ಅನ್ನ, ಅದಾದಮೇಲೆ ಸಾಫ್ಟಾಗಾಗುತ್ತೆ. ಬನ್ನಿ ಇವಾಗ ಹೇಗೆ ಮಾಡೋದಂತ ನೋಡೋಣ. ಒಂದು ಕುಕ್ಕರ್ ಇಟ್ಕೊಂಡು ಕುಕ್ಕರ್ ಕಾಯ್ದಾದಮೇಲೆ ಎಣ್ಣೆ ಹಾಕ್ಕೊಂಡು ಒಂದು ಐದರಿಂದ ಆರು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾಯ್ದಾದಮೇಲೆ ಇವಾಗ ಪಲಾವ್ ಸ್ಪೈಸಸ್ನ ಹಾಕ್ಕೊತಾ ಇದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಆಮೇಲೆ ಅನಾನಸ್ ಮೊಗ್ಗು, ಮರಾಠಿ ಮೊಗ್ಗು, ಪಲಾವ್ ಎಲೆ, ಸೋಂಪು, ಜೀರಿಗೆ, ಆಮೇಲೆ ಸಾಸಿವೆ ಇವನ್ನೆಲ್ಲ ಹಾಕ್ಕೊತಿದ್ದೀನಿ. ಇವೆಲ್ಲ ಚೆನ್ನಾಗಿ ಒಂದು ಸ್ವಲ್ಪ ಬ್ರೌನ್ ಕಲರ್ ಅರೋಮ ಬಿಡೋವರೆಗೂ ನಾನು ಇದು ಮಾಡ್ಕೋಬೇಕು, ಫ್ರೈ ಮಾಡ್ಕೋಬೇಕು. ಅದಾದಮೇಲೆ ಇವಾಗ ಆನಿಯನ್ ಹಾಕ್ಕೊತಾ ಇದ್ದೀನಿ. ಆನಿಯನ್ನು ಅಷ್ಟೇ ಚೆನ್ನಾಗಿ ಸಾಫ್ಟಾಗಿ ಬರೋವರೆಗೂ, ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಯಾವುದೇ ಅಡುಗೆಗೆ ಆಗಲಿ, ಪಲಾವ್ಗೆ, ಟೊಮೊಟೊ ಬಾತು, ಬಿರಿಯಾನಿ, ಈ ಥರ ಮೆಂತ್ಯ ಪಲಾವ್ ಇವಕ್ಕೆಲ್ಲ ಆನಿಯನ್ನ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಇದು ಮಾಡಿ ಫ್ರೈ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ ರೈಸು. ಅದಾದಮೇಲೆ ಇವಾಗ ಕರ್ಬೇವಿನ ಸೊಪ್ಪು ಹಾಕ್ಕೊತೀನಿ. ಕರ್ಬೇವಿನ ಸೊಪ್ಪನ್ನ ನಾನು ಎಣ್ಣೆಗೆ ಹಾಕಲ್ಲ, ಅದು ಕಲರು ಚೇಂಜ್ ಆಗಿಬಿಡುತ್ತೆ ಮತ್ತು ಟೇಸ್ಟು ಹೋಗ್ಬಿಡುತ್ತೆ. ಈ ಥರ ಹಾಕ್ಕೊಂಡ್ರೆ ಕಲರು ಅದೇ ಅದೇ ಥರ ಇರುತ್ತೆ ಮತ್ತು ಟೇಸ್ಟು ಹಾಳಾಗಲ್ಲ, ಚೆನ್ನಾಗಿರುತ್ತೆ. ನೋಡಿ ಇವಾಗ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಬ್ರೌನ್ ಕಲರ್ ಬರೋವರೆಗೂ ಬೇಯಿಸ್ಕೋಬೇಕು, ಇದನ್ನು ಫ್ರೈ ಮಾಡ್ಕೋಬೇಕು. ಇದೆಲ್ಲ ಆಗಲಿ ಅಂದ್ಬಿಟ್ಟು ಇವಾಗ ಒಂದು ಮಿಕ್ಸಿ ಜಾರ್ ಇಟ್ಕೊಂಡು ರುಬ್ಕೋಬೇಕು. ಇದಕ್ಕೆ ಮಸಾಲ ಬೇಕಲ್ವಾ, ರುಬ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಒಂದು ಮಿಕ್ಸಿ ಜಾರ್ ಇಟ್ಕೊಂಡು ನೋಡಿ ಇವಾಗ ಸ್ವಲ್ಪ ಪುದೀನ ಸೊಪ್ಪು, ಸ್ವಲ್ಪ ಕರಿಬೇವು, ಕೊತ್ತಂಬರಿ ಸೊಪ್ಪನ್ನ ಒಗ್ಗರಣೆಗೂ ಹಾಕಿದ್ದೀನಿ, ಆ ಫ್ಲೇವರ್ ಬಿಡಲಿ ಅಂತ. ನೋಡಿ ಇವಾಗ ಕೊತ್ ಕೊತ್ತಂಬರಿ, ಪುದೀನ, ಹಸಿಮೆಣ್ಸಿನ್ಕಾಯಿ, ಸೋಂಪು, ಕಾಯಿ, ಸ್ವಲ್ಪ ಒಂದೆರಡು ಪೀಸಷ್ಟು ಆನಿಯನ್ನು ಇವನ್ನೆಲ್ಲ ಹಾಕ್ಕೊಂಡು ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಜಾಸ್ತಿ ನುಣ್ಣಗೂ ಬೇಡ, ಜಾಸ್ತಿ ತರ್ತರಿಯಾಗೂ ಬೇಡ, ಮೀಡಿಯಮಾಗೆ ರುಬ್ಕೊಂಡು ಬರಬೇಕು ಇವಾಗ ಈ ಮಸಾಲಾನ. ಈರುಳ್ಳಿ ಹಾಕೋದ್ರಿಂದ ನಾವು ಗ್ರೀನ್ ಮಸಾಲ ಗ್ರೀನಾಗೇ ಇರುತ್ತೆ, ಅದು ಯಾವುದೇ ರೀತಿ ಕಲರ್ ಚೇಂಜ್ ಆಗೋಲ್ಲ. ಇಲ್ಲಾಂದರೆ ಒಂಥರ ಕಲರ್ ಚೇಂಜ್ ಆಗಿಬಿಡುತ್ತೆ. ಒಂದು ಸಲ ಟ್ರೈ ಮಾಡಿ ನೀವು. ನೋಡಿ ಇವಾಗ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ರುಬ್ಕೊಂಡು ಬರ್ತೀನಿ. ಅಷ್ಟರಲ್ಲಿ ಈರುಳ್ಳಿನೂ ಫ್ರೈ ಆಗಿರುತ್ತೆ ಚೆನ್ನಾಗೆ. ಅದಾದಮೇಲೆ ಇವಾಗ ನೋಡಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ಆಮೇಲೆ ಒಂದು ಚಿಟಿಕೆಯಷ್ಟು ಅರಿಶಿಣನೂ ಹಾಕ್ಕೊತಾ ಇದ್ದೀನಿ. ಅರಿಶಿಣ ಹಾಕ್ಕೊಂಡು ಇವಾಗ ಸೊಪ್ಪು ತೊಳೆದಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊತಾ ಇದ್ದೀನಿ. ಅರಿಶಿಣ ಹಾಕ್ಕೊಳ್ಳೋದ್ರಿಂದ ಕಹಿ ಸ್ವಲ್ಪ ಬೇಗ ಹೋಗುತ್ತೆ ಅಂತ ಅಷ್ಟೇ ಸೊಪ್ಪಲ್ಲಿ. ಇವಾಗ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ಇವಾಗ ಸೊಪ್ಪೆಲ್ಲ ಸಾಲ್ಟ್ ಹಿಡಿದ್ರೆ ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗುತ್ತೆ, ಮತ್ತು ಕಹಿ ಕಹಿ ಇರುತ್ತಲ್ಲ ಅದೆಲ್ಲ ಹೋಗುತ್ತೆ. ಇವತ್ತಂತೂ ಒಂದು ಸ್ವಲ್ಪನೂ ಕಹಿ ಹೊಡೆದಿಲ್ಲ ಮೆಂತ್ಯ ಸೊಪ್ಪು, ಆಲ್ಮೋಸ್ಟ್ ಕಹಿ ಹೊಡೆಯುತ್ತೆ, ಸ್ವಲ್ಪನೂ ಕಹಿ ಹೊಡೆದಿಲ್ಲ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಚೆನ್ನಾಗಾಗಿತ್ತು. ಮತ್ತು ನಾನು ಫ್ರೈ ಮಾಡಬೇಕಾದ್ರೂ ಅಷ್ಟೇ ಸ್ಮೆಲ್ ಚೆನ್ನಾಗಿ ಬರ್ತಿತ್ತು. ನೋಡಿ ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಎಣ್ಣೆ ಎಲ್ಲ ಬಿಟ್ಕೋಬೇಕು ಸೊಪ್ಪಲ್ಲಿ, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಕಹಿ ಹೊಡಿಯಲ್ಲ. ಮೇಲ್ಮೇಲೆ ಫ್ರೈ ಮಾಡ್ಕೊಬಿಟ್ಟು ಮೇಲ್ಮೇಲೆ ಮಾಡಿಬಿಟ್ರೆ ಅದು ಕಹಿ ಹೊಡೆದ್ಬಿಡುತ್ತೆ. ಮೆಂತ್ಯ ಸೊ ಮೆಂತ್ಯ ಪಲಾವ್ ಅಷ್ಟೊಂದು ಟೇಸ್ಟಿಯಾಗೇನು ಆಗಿರಲ್ಲ. ಇದೆಲ್ಲ ಆದಮೇಲೆ ಇವಾಗ ನೋಡಿ ಸ್ವಲ್ಪ ಹೊತ್ತು ಫ್ರೈ ಮಾಡೋಕ್ಕೆ ಬಿಟ್ಬಿಟ್ಟಿದ್ದೀನಿ. ನೋಡಿ ಎಣ್ಣೆ ಬಿಟ್ಕೊಂಡಿದೆ, ಆನಿಯನ್ನು ಅಷ್ಟೇ ಚೆನ್ನಾಗಿ ಫ್ರೈ ಆಗಿದೆ. ಇದೆಲ್ಲ ಆದಮೇಲೆ ಇವಾಗ ದಪ್ಪ ದಪ್ಪ ಕಟ್ ಮಾಡ್ಕೊಂಡಿದ್ದೆ ಟೊಮೊಟೊ ಹಣ್ಣು, ಅದನ್ನು ಹಾಕ್ಕೊತಾ ಇದ್ದೀನಿ. ಫುಲ್ ಹಣ್ಣಾಗಿತ್ತು, ಬೇಗ ಬೇಗನೆ ಸಾಫ್ಟ್ ಆಗಿಬಿಡ್ತು. ನೋಡಿ ಇವಾಗ ಟೊಮೊಟೊ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಟೊಮೊಟೊ ಸಾಫ್ಟ್ ಆಗೋಕ್ಕೆ ಸ್ವಲ್ಪ ಸಾಲ್ಟನ್ನ ಸೇರಿಕೊಂಡ್ರೆ ಬೇಗ ಬೇಗ ಟೊಮೊಟೊ ಸಾಫ್ಟ್ ಆಗಿಬಿಡುತ್ತೆ. ನೋಡಿ ಇವಾಗ ಟೊಮೊಟೊನೂ ಸೇರಿಸ್ಕೊಂಡು ಸಾಲ್ಟು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇವಾಗ ನೋಡಿ ರುಬ್ಕೊಂಡು ಬಂದಿದ್ದೀನಿ. ರುಬ್ಕೊಬಂದು ಸೈಡ್ಗೆ ಎತ್ತಿಟ್ಬಿಟ್ಟು ನೋಡಿ ಟೊಮೊಟೊನೂ ಸಾಫ್ಟ್ ಆಗಿದೆ.
ಇವಾಗ ಬಟಾಣಿ ಕಾಳನ್ನ ಹಾಕ್ಕೊತೀನಿ, ಇದಕ್ಕೆ ಸೇರಿಸ್ಕೊತೀನಿ. ಬಟಾಣಿ ಕಾಳನ್ನ ನೋಡಿ ಫ್ರೆಂಡ್ಸ್, ಕಾಳುಗಳು ತಂದರೆ ನೆನೆಸ್ಬಿಟ್ಟು ತೊಳೆದ್ಬಿಟ್ಟು ಯೂಸ್ ಮಾಡಿ. ಯಾಕೆಂದರೆ ಅದಕ್ಕೆ ಕಲ್ಲರ್ ಕಣ್ಣಿಗೆ ಚೆನ್ನಾಗಿ ಕಾಣಲಿ ಅಂತ ಕಲ್ಲರ್ ಕಟ್ಟಿರ್ತಾರೆ. ಯಪ್ಪ, ನೀರಲ್ಲಿ ನೆನೆಸಿದಾಗ ಗ್ರೀನ್ ಗ್ರೀನೇ ಹೋಗುತ್ತೆ. ನಾನು ನೆನ್ಸಿ ಒಂದು ಹಾಫ್ ಆನ್ ಅವರ್ ನೆನೆಸಿ ಒಂದು ಐದರಿಂದ ಆರು ಸಲ ತೊಳೆದು ಚೆನ್ನಾಗಿ ಆಮೇಲೆ ಯೂಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇವಾಗ ಬಟಾಣಿ ಕಾಳನ್ನು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಅದನ್ನು ಫ್ರೈ ಆದಮೇಲೆ ಇವಾಗ ಮಸಾಲ ಹಾಕ್ಕೊತಾ ಇದ್ದೀನಿ. ನೋಡಿ, ಮಸಾಲ ಹಾಕ್ಕೊತಾ ಇದ್ದೀನಿ. ಮಸಾಲ ಹಾಕ್ಕೊಂಡು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಎಣ್ಣೆ ಬಿಟ್ಕೋಬೇಕು ಮಸಾಲೆ ಎಲ್ಲ ಹಿಡಿದು. ಅಲ್ಲಿವರೆಗೂ ಫ್ರೈ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ ರೈಸು. ನೋಡಿ, ಮಸಾಲೆಲ್ಲ ಹಾಕ್ಬೇಕಾದ್ರೆ ತುಂಬ ಗಮ್ ಅಂತಿತ್ತು ಫ್ಲೇವರು. ಈ ಪುದೀನ ಮತ್ತು ಮೆಂತ್ಯ ಸೊಪ್ಪು ಇವು ಇದ್ರ ಫ್ಲೇವರೇ ಹೊಡಿತಿತ್ತು. ನೋಡಿ, ಎಣ್ಣೆ ಬಿಡೋವರೆಗೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅಪ್ಪು ಅಂತೂ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಬರ್ತಾನೆ, ಅಡುಗೆ ಮಾಡೋದಕ್ಕೆ ಬಿಡೋದಿಲ್ಲ. ನೋಡಿ, ಇವಾಗ ಎಣ್ಣೆ ಬಿಟ್ಕೊಂಡಿದ್ದೆ. ನೋಡಿ, ಇಲ್ಲಿವರೆಗೂ ಫ್ರೈ ಮಾಡ್ಕೋಬೇಕು. ಇವಾಗ ಫ್ರೈ ಮಾಡ್ಕೊಂಡಿದ್ದಾಯ್ತು. ನೋಡಿ, ಇಲ್ಲಿ ಅಪ್ಪು ನಾನು ಮಾಡ್ತೀನಿ ಅಡುಗೆ, ನಾನು ಮಾಡ್ತೀನಿ. ಈ ಲೋಟದಲ್ಲಿ ಫ್ರೆಂಡ್ಸ್ ನಾನು ಎರಡು ಒಂದೂವರೆ ಲೋಟ ಅಷ್ಟು ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ಎರಡರಷ್ಟು ನೀರು, ಅಂದರೆ ಒಂದೂವರೆ ಲೋಟಕ್ಕೆ ಮೂರು ಲೋಟ ನೀರು ಹಾಕ್ಕೊತೀನಿ. ಒಂದು ಲೋಟಕ್ಕೆ ಎರಡು ಲೋಟ ನೀರು ಹಂಗೆ ಹಾಕ್ಕೊತಾ ಇದ್ದೀನಿ. ಆದರೆ ಸ್ವಲ್ಪ ಕಡಿಮೆ ಹಾಕ್ಕೊತೀನಿ, ಎರಡು ಮುಕ್ಕಾಲು ಲೋಟ ನೀರು ಹಾಕ್ಕೊತೀನಿ. ಯಾಕೆಂದರೆ ಸ್ವಲ್ಪ ಮಸಾಲ ಇದೆಯಲ್ವ, ಅಕ್ಕಿನೂ ನೆನೆಸಿದ್ದೀನಿ, ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಇವಾಗ ನಾನು ಒಂದು ಲೋಟ ಹಾಕ್ಕೊಂಡಿದ್ದೀನಿ. ಎರಡು ಲೋಟ ನೀರು ಹಾಕ್ಕೊಂಡು ಆಮೇಲೆ ಮೂರನೇ ಲೋಟದಲ್ಲಿ ಮುಕ್ಕಾಲು ಲೋಟ ಹಾಕ್ಕೊತೀನಿ. ತುಂಬ ಏನು ಹಾಕ್ಕೊಳ್ಳಲ್ಲ, ಮುಕ್ಕಾಲು ಲೋಟ ನೀರು ಹಾಕ್ಕೊಂಡು ಅದು ಸ್ವಲ್ಪ ಕುದಿ ಬರೋವರೆಗೂ ಬಿಟ್ಬಿಟ್ರೆ, ಆಮೇಲೆ ಕುದಿ ಬಂದಮೇಲೆ ರೈಸ್ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಮತ್ತೆ ಅದನ್ನು ಒಂದು ಐದು ನಿಮಿಷ ಕುದಿ ಬರೋವರೆಗೂ ಬಿಟ್ಬಿಟ್ಟು ಆಮೇಲೆ ವಿಸಿಲ್ ಹಾಕಿ ಎರಡು ವಿಸಿಲ್ ಕೂಗಿಸ್ಬಿಟ್ರೆ ರೈಸ್ ರೆಡಿ ಆಗಿಬಿಡುತ್ತೆ. ನೋಡಿ, ಇವಾಗ ಎರಡು ಮುಕ್ಕಾಲು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಮಸಾಲೆನೇ ಒಂದು ಕಾಲು ಲೋಟ ಆಗಿರುತ್ತಲ್ವ, ಅದಕ್ಕೋಸ್ಕರ ಟೇಸ್ಟ್ ನೋಡಿದೆ, ಉಪ್ಪು ಕಡಿಮೆ ಆಗಿತ್ತು, ಉಪ್ಪು ಸೇರಿಸಿದ್ದೀನಿ ನಾನು. ವಿಡಿಯೋ ಅದು ಸ್ಕಿಪ್ ಆಗಿದೆ. ನೋಡಿ, ಇವಾಗ ಕುದೀತಾ ಬಂತು. ಇವಾಗ ಅಕ್ಕಿ ಹಾಕ್ಕೊತಾ ಇದ್ದೀನಿ. ಒಂದು ಹಾಫ್ ಆನ್ ಅವರ್ ನೆನೆಸಿದ್ದೆ ನಾನು. ಇವೆಲ್ಲ ರೆಡಿ ಮಾಡಿಕೊಂಡು ರೆಡಿ ಮಾಡಿಕೊಂಡು ಇವೆಲ್ಲ ಫ್ರೈ ಮಾಡ್ಕೊಳ್ಳೋ ಅಷ್ಟೆಲ್ಲ ಅಕ್ಕಿ ತೊಳೆದ್ಬಿಟ್ಟು ನೆನೆಸಿದ್ದೆ ನಾನು ಹಾಫ್ ಆನ್ ಅವರು. ನೆನೆಸಿ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ, ಉದುರುದ್ರಾಗೂ ಆಗುತ್ತೆ, ಸಾಫ್ಟಾಗೂ ಇರುತ್ತೆ ರೈಸು, ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಅಕ್ಕಿ ಹಾಕ್ಕೊತಾ ಇದ್ದೀನಿ. ಅಕ್ಕಿ ಹಾಕ್ಕೊಂಡಾದಮೇಲೆ ಒಂದು ಸ್ವಲ್ಪ ಹೊತ್ತು ಕುದಿಯೋಕೆ ಬಿಟ್ಬಿಟ್ರೆ ಆಮೇಲೆ ಮಸಾಲೆ ಎಲ್ಲ ರೈಸ್ಗೂ ಇಟ್ಕೊಂಡಿರುತ್ತೆ. ಆಮೇಲೆ ಕಲ್ಸಿ ಮಿಕ್ಸ್ ಮಾಡ್ಬೇಕಾದ್ರೆ ರಿಸ್ಕ್ ಆಗಲ್ಲ, ಅದಕ್ಕೋಸ್ಕರ ನೋಡಿ ಇವಾಗ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಹಾಫ್ ನಿಂಬೆಹಣ್ಣು, ಅರ್ಧ ಒಂದು ನಿಂಬೆಹಣ್ಣಲ್ಲಿ ಅರ್ಧ ನಿಂಬೆಹಣ್ಣನ್ನ ಬಿ ಹಿಂಡಿದ್ದೀನಿ. ಲಾಸ್ಟಲ್ಲಿ ಇನ್ನೇನು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ತೀನಿ ಅನ್ನೋ ಟೈಮಲ್ಲಿ ನಿಂಬೆಹಣ್ಣನ್ನ ಇಟ್ಬಿಟ್ಟು ಇದು ನೋಡಿ ಉಪ್ಪು ಕಡಿಮೆ ಆಗಿತ್ತು, ಇವಾಗ ಉಪ್ಪು ಸೇರಿಸಿದ್ದೀನಿ ಮತ್ತೆ. ಆಮೇಲೆ ನಿಂಬೆಹಣ್ಣು ಇಟ್ಬಿಟ್ಟು ಒಂದು ಐದು ನಿಮಿಷ ಬಿಟ್ಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿಬಿಟ್ಟು ಎರಡು ವಿಸಿಲ್ ಸಣ್ಣ ಉರಿಯಲ್ಲಿ, ಮೀಡಿಯಮ್ ಉರಿಯಲ್ಲಿ ಇಟ್ಬಿಟ್ಟು ಕೂಗಿಸ್ಕೊಂಡಿದ್ದೀನಿ. ಇದು ಹೈ ಫ್ಲೇಮಲ್ಲೂ ಇಕ್ಕಿಲ್ಲ, ಲೋ ಫ್ಲೇಮಲ್ಲೂ ಇಕ್ಕಿಲ್ಲ, ಮೀಡಿಯಮ್ ಉರಿಯಲ್ಲಿ ಇಟ್ಬಿಟ್ಟು ಕೂಗಿಸ್ಕೊಂಡಿದ್ದೀನಿ. ಎರಡು ವಿಸಿಲ್ ಹಾಕ್ಸ್ಕೊಂಡಿದ್ದೀನಿ.
ಅಷ್ಟರಲ್ಲಿ ನಾನು ಕೌಂಟರ್ ಟಾಪೆಲ್ಲ ಕ್ಲೀನ್ ಮಾಡಿಕೊಂಡು ಪಾತ್ರೆನೂ ತೊಳೆದಿಟ್ಕೊಬಿಟ್ಟೆ. ಕುಕ್ಕರ್ ವಿಸಿಲ್ಗೆ ಹೋಗೋ ಅಷ್ಟರಲ್ಲಿ ಆರಲಿ ಅಂತ ಬಿಟ್ಬಿಟ್ಟು ಕುಕ್ಕ ಎಲ್ಲ ತೊಳೆದು ಇಟ್ಕೊಬಿಟ್ಟೆ. ಅದಾದಮೇಲೆ ಬೆಳಗ್ಗೆ ಮಾಡಿದ ಟೀ ಸ್ವಲ್ಪ ಹಂಗೆ ಇತ್ತು, ಸರಿ ಕುಡಿದ್ಬಿಡೋಣ ಆಮೇಲೆ ಟಿಫಿನ್ ತಿನ್ನೋಣ ಅಂದ್ಬಿಟ್ಟು ಟೀನ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ನೋಡಿ, ಎಲ್ಲ ಕ್ಲೀನ್ ಮಾಡ್ಕೊಂಡು ಪಾತ್ರೆನೂ ತೊಳೆದ್ಬಿಟ್ಟಿದ್ದೀನಿ. ನೋಡಿ, ಇವಾಗ ವಿಸಿಲ್ ಆರಿದೆ. ನೋಡಿ, ತೆಗ್ದು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಉದುರುದ್ರಾಗಿ ಬಂದಿತ್ತು. ಮಸಾಲಾನೂ ಅಷ್ಟೇ ಹೆವಿ ಏನಾಗಿಲ್ಲ. ನಾನು ಹಸಿಮೆಣ್ಸಿನ್ಕಾಯಿ ಅಷ್ಟೇ ಖಾರಕ್ಕೆ ಯೂಸ್ ಮಾಡಿರೋದು. ಯಾವುದೇ ಥರ ಚಿಲ್ಲಿ ಪೌಡ್ರು, ಧನಿಯಾ ಪೌಡ್ರು, ಗರಂ ಮಸಾಲ ಏನೂ ಯೂಸ್ ಮಾಡಿಲ್ಲ ನಾನು. ಬರೀ ಸೊಪ್ಪುಗಳು ಮಾತ್ರ ಯೂಸ್ ಮಾಡ್ಕೊಂಡು ಮಾಡಿರೋದು. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿತ್ತು. ಒಂದು ಸಲ ಟ್ರೈ ಮಾಡಿ ನೀವೂ. ಸಿದ್ದುನೂ ಅಷ್ಟೇ ಚೆನ್ನಾಗಿದೆ ಅಂತ ಹೇಳಿದರು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕು, ಶೇರು, ಕಮೆಂಟ್ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ, ಅವರು ಕೂಡ ನೋಡಿ ನನಗೆ ಸಪೋರ್ಟ್ ಮಾಡಲಿ. Thank you for watching. Love you all.
ಚೆನ್ನಾಯ್ತಾ? ಸೂಪರಾ?